ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸೈಕಲ್ ಮಹಿಳೆ ಎಂದು ಖ್ಯಾತರಾಗಿರುವ ಇವರ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಎಲ್ಲ ಮಹಿಳೆಯರಿಗೂ ಇವರು ಸ್ಫೂರ್ತಿಯಾಗಿದ್ದಾರೆ. ಬೆಂಗಳೂರಿನಲ್ಲಿ ಇತ್ತೀಚೆಗೆ ಮೆಟ್ರೋ ಪ್ರಯಾಣ ದರ ಏರಿಕೆಯಾದಾಗ ಇಷ್ಟೊಂದು ಹಣ ಖರ್ಚು ಮಾಡಿ ಹೇಗೆ ಓಡಾಡುವುದು ಎಂದು ಹಳಹಳಿಸಿದವರು ಎಷ್ಟೋ. ಪೆಟ್ರೋಲ್, ಡೀಸೆಲ್ ದರ ಏರಿಕೆ ಆದಾಗಲೆಲ್ಲ ಇನ್ನು ಮುಂದೆ ಬೈಕ್, ಕಾರುಗಳ ಬಳಕೆ ಕಡಿಮೆ ಮಾಡಿದರಾಯಿತು ಎಂದು ಶಪಥ ಮಾಡಿ ಮರುಕ್ಷಣವೇ ಅದನ್ನು ಮುರಿಯುವ ಮಂದಿಗೂ ಲೆಕ್ಕವಿಲ್ಲ. ಟ್ರಾಫಿಕ್ ಸಿಗ್ನಲ್ನಲ್ಲಿ ನಿಂತು ಹೊಗೆ ಕುಡಿಯುತ್ತಾ ಅಯ್ಯಪ್ಪ ಇನ್ನು ಮುಂದೆ ಬೈಕ್ ಸಹವಾಸವೇ ಬೇಡ ಎಂದುಕೊಂಡವರಿಗೂ ಹಾಗೆ ನಡೆಯಲು ಆಗುವುದಿಲ್ಲ. ಆದರೆ ಇಲ್ಲೊಬ್ಬ ನಿವೃತ್ತ ಪ್ರೊಫೆಸರ್ ಇದ್ದಾರೆ. ಅವರಿಗೀಗ ಎಪ್ಪತ್ತೇಳು ವರ್ಷ. ಕಾರಿನಲ್ಲಿ ಓಡಾಡುವಷ್ಟು ಅನುಕೂಲವಿದ್ದರೂ ಅವರು ಸಂಚರಿಸುವುದು ಸೈಕಲ್ ಮೇಲೆಯೇ. ಸೈಕಲ್ನಲ್ಲಿ ಇಡೀ ದೇಶ ಸುತ್ತಿ ಬಂದಿದ್ದಾರೆ. ಹೌದು, ಪುಣೆಯ ವಾಡಿಯಾ ಕಾಲೇಜಿನ ಗಣಿತ ಪ್ರಾಧ್ಯಾಪಕಿಯಾಗಿದ್ದ ನಿರುಪಮಾ ಭಾವೆ ಕಾಲೇಜಿನ ಕ್ಲಾಸ್ರೂಂನಲ್ಲಿ ಮಾತ್ರವಲ್ಲದೆ ಹೊರ ಜಗತ್ತಿನಲ್ಲೂ ತಮ್ಮ ನಡೆಯಿಂದ ಇತರರಿಗೆ ಪಾಠ ಮಾಡುತ್ತಿದ್ದಾರೆ. ಇದರಲ್ಲಿ ನನ್ನ ಹೆಚ್ಚುಗಾರಿಕೆ ಏನಿಲ್ಲ ಬಿಡಿ. ನಾನು ಕಾರ್ಯನಿರ್ವಹಿಸುತ್ತಿದ್ದ ಕಾಲೇಜಿನಲ್ಲಿ ನಮ್ಮ ಹಿರಿಯ ಸಹೋದ್ಯೋಗಿಯೊಬ್ಬರು ಪ್ರತಿದಿನ ಹದಿನಾಲ್ಕು ಕಿಲೋಮೀಟರ್ ದೂರದಿಂದ ಕಾಲೇಜಿಗೆ ಸೈಕಲ್ನಲ್ಲೇ ಬರುತ್ತಿದ್ದರು. ಅವರಿಗೆ ಅರವತ್ತು ವರ್ಷವಾದಾಗಲೂ ಅವರು ಸೈಕಲ್ ಬಿಟ್ಟುಕೊಡಲಿಲ್ಲ. ಇದರಿಂದ ನಾನು ಸ್ಫೂರ್ತಿ ಪಡೆದು ಸೈಕಲ್ ಏರಿದೆ ಎನ್ನುತ್ತಾರೆ ನಿರುಪಮಾ. ದೇಶದ ತುಂಬ ಸುಮಾರು ಹತ್ತು ಸಾವಿರ ಕಿಲೋಮೀಟರ್ನಷ್ಟು ದೂರ ದೂರದ ಯಾತ್ರೆಯನ್ನು ಅವರು ಸೈಕಲ್ನಲ್ಲೇ ಮಾಡಿದ್ದಾರೆ. ಎರಡೇ ಎರಡು ದಿನ ನಿಮ್ಮ ಬೈಕ್ ಇಲ್ಲವೇ ಸ್ಕೂಟರ್ಗೆ ವಿಶ್ರಾಂತಿ ನೀಡಿ, ಸೈಕಲ್ ಏರಿ ನೋಡಿ, ಸೈಕಲ್ ಸವಾರಿಯ ಮಜವೇ ಬೇರೆ ಎಂದು ಮಾತಿಗೆ ಸಿಕ್ಕವರನ್ನೆಲ್ಲ ಅವರು ಹುರಿದುಂಬಿಸುತ್ತಾರೆ. ನಿರುಪಮಾ ಅವರಿಗೆ ಐವತ್ನಾಲ್ಕು ವರ್ಷವಾಗಿದ್ದಾಗ ಅವರು ಪುಣೆಯಿಂದ ವಾಘಾ ಗಡಿಯವರೆಗೆ ಸೈಕಲ್ ಯಾತ್ರೆ ಮಾಡಿದರು. ಮರುವರ್ಷ ಭುವನೇಶ್ವರದಿಂದ ಕೋಲ್ಕತ್ತಾಗೆ ಸೈಕಲ್ನಲ್ಲೇ ಹೋಗಿ ಬಂದರು. ಬಳಿಕ ಅವರ ಚಿತ್ತ ಹೊರಳಿದ್ದು ದಕ್ಷಿಣದತ್ತ. ಪಣಜಿಯಿಂದ ಕೊಚ್ಚಿಯವರೆಗೆ ಅವರ ಸವಾರಿ ಹೊರಟಿತು. ಕೊಚ್ಚಿಯಿಂದ ಚೆನ್ನೈಗೂ ಅವರು ಹೋಗಿ ಬಂದರು. ಎಪ್ಪತ್ತೆರಡನೇ ಹುಟ್ಟುಹಬ್ಬವನ್ನು ಅವರು ಆಚರಿಸಿಕೊಂಡಿದ್ದು ಹೇಗೆ ಗೊತ್ತೇ? ಪುಣೆಯಿಂದ ಕನ್ಯಾಕುಮಾರಿಯವರೆಗೆ ಸೈಕಲ್ ಯಾತ್ರೆ ಮಾಡುವ ಮೂಲಕ ಉತ್ಸಾಹದ ಬುಗ್ಗೆಯಾಗಿರುವ ಈ ಗಣಿತ ಪ್ರಾಧ್ಯಾಪಕಿ ಟ್ರೆಕ್ಕಿಂಗ್ಗಳಲ್ಲೂ ಭಾಗವಹಿಸುವುದುಂಟು. ಕಡಿದಾದ ಬೆಟ್ಟ ಗುಡ್ಡಗಳನ್ನು ಈಗಲೂ ಸಲೀಸಾಗಿ ಏರುತ್ತಾರೆ. ಹಿಮಾಲಯದ ಪ್ರತಿಕೂಲ ಹವಾಮಾನದಲ್ಲೂ ಹಲವು ಬೆಟ್ಟಗಳನ್ನು ಏರಿ ಬಂದಿದ್ದಾರೆ. ಸೈಕ್ಲಿಂಗ್ನಿಂದ ಮಂಡಿ ಚಿಪ್ಪುಗಳು ಸುಸ್ಥಿತಿಯಲ್ಲಿದ್ದು, ಎಷ್ಟು ದೂರ ಬೇಕಾದರೂ ನಡೆಯಬಲ್ಲೆ ಎಂದು ಹೇಳುತ್ತಾರೆ. ಏನೇ ಆಗಲಿ ಮುಂದೆ ಸಾಗು ನೀ ಎಂಬುದು ಅವರ ಬದುಕಿನ ಮಂತ್ರವಂತೆ. ಚಲಿಸುವ ಕಾಲವು ಕಲಿಸುವ ಪಾಠವನ್ನು ಕಲಿಯುತ್ತಾ ಸೈಕಲ್ ಮೇಲೆ ಚಲಿಸುತ್ತಾ ಇರಬೇಕು ನಾನು ಹೀಗೆ ಎನ್ನು ಎಂದೆನ್ನುವ ನಿರುಪಮಾ ಅವರು ಬದುಕಿನಲ್ಲಿ ಸೋತು ಹೋದ ಎಂಥವರಲ್ಲೂ ಎಂಥವರಲ್ಲೂ ಜೀವನೋತ್ಸಾಹ ತುಂಬುತ್ತಾರೆ. ಧೈರ್ಯದಿಂದ ಮುನ್ನುಗ್ಗುವ ಮನೋಭಾವ ಅವರಿಗೆ ಮೊದಲಿನಿಂದಲೂ ಸಿದ್ಧಿಸಿದೆ. ದಶಕಗಳ ಹಿಂದೆ ಅವರ ಮಗ ಹೈಸ್ಕೂಲ್ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಪಡೆದು ಉತ್ತೀರ್ಣನಾಗಿ ಉತ್ತೀರ್ಣನಾದಾಗ ಮಗನನ್ನು ಕರೆದುಕೊಂಡು ಕೊಲ್ಹಾಪುರಕ್ಕೆ ಬೈಕ್ನಲ್ಲಿ ಹೋಗಿ ಬಂದಿದ್ದರು. ಮುಂದೆ ತಮ್ಮ ಸಹೋದ್ಯೋಗಿಯಿಂದ ಸ್ಫೂರ್ತಿ ಪಡೆದು ಸೈಕಲ್ ಏರಿದ ಮೇಲೆ ಬೈಕನ್ನು ಬಿಟ್ಟುಕೊಟ್ಟರು. ನಿರುಪಮಾ ಅವರು ವಾರಾಂತ್ಯದಲ್ಲಿ ತಪ್ಪದೆ ನೂರು ಕಿಲೋಮೀಟರ್ ಸೈಕ್ಲಿಂಗ್ ಮಾಡುತ್ತಾರೆ. ಗಂಟೆಗೆ ಇಪ್ಪತ್ತು ಕಿಲೋಮೀಟರ್ ದೂರ ಅವರು ಸಂಚರಿಸಬಲ್ಲರು. ಗಣಿತದ ಪ್ರಾಧ್ಯಾಪಕಿ ಆಗಿರುವುದರಿಂದ ಅವರ ದಿನಚರಿ ಲೆಕ್ಕಾಚಾರ ತುಂಬ ಪಕ್ಕಾ ಆಗಿದೆ. ನಾನು ಬದುಕಿರುವವರೆಗೂ ಸಮರ್ಥವಾಗಿರಬೇಕು ಮತ್ತು ಗಟ್ಟಿಯಾಗಿರಬೇಕು ಎಂಬುದೊಂದೇ ನನ್ನ ಧ್ಯೇಯ. ಅದಕ್ಕಾಗಿ ಸೈಕ್ಲಿಂಗ್ ಮಾತ್ರವಲ್ಲದೆ ನಿತ್ಯ ನೂರ ಎಂಟು ಸೂರ್ಯ ನಮಸ್ಕಾರಗಳನ್ನು ನಾನು ಹಾಕುತ್ತೇನೆ. ಈ ಕಾರಣದಿಂದ ನಾನು ಆಸ್ಪತ್ರೆ ಮುಖವನ್ನೇ ನೋಡದೆ ಆರೋಗ್ಯವಾಗಿದ್ದೇನೆ ಎಂದು ಅವರು ವಿವರಿಸುತ್ತಾರೆ. ನಿತ್ಯ ಒಂದು ಗಂಟೆ ಸೈಕ್ಲಿಂಗ್ ಮಾಡುವ ಅವರು ಖರ್ಜೂರ ಮತ್ತು ಬೇಯಿಸಿದ ಮೊಟ್ಟೆ ನನ್ನನ್ನು ಗಟ್ಟಿಮುಟ್ಟಾಗಿ ಇಟ್ಟಿವೆ ಎಂದು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಾರೆ. ಸೈಕ್ಲಿಸ್ಟ್ಗಳ ತಂಡವನ್ನು ಕಟ್ಟಿಕೊಂಡಿರುವ ನಿರುಪಮಾ, ತಂಡದ ಜೊತೆ ಸೇರಿ ಫಿಟ್ ಇಂಡಿಯಾ ಚಳವಳಿ ನಡೆಸಿದ್ದಾರೆ. ಫಿಟ್ ಇಂಡಿಯಾ ಚಳವಳಿ ಯಶಸ್ವಿಯಾಗಬೇಕಾದರೆ ಸೈಕ್ಲಿಂಗ್ ದೊಡ್ಡ ಸಾಧ ಸಾಧನವಾಗಿದೆ ಎಂದು ಅಭಿಪ್ರಾಯಪಡುತ್ತಾರೆ. ಈ ಮಹಿಳೆ ಸೈಕ್ಲಿಂಗ್ ಕೌಶಲ್ಯಕ್ಕೆ ಬೆರಗಾಗಿರುವ ಸಮಾಜದ ವಿವಿಧ ಕ್ಷೇತ್ರಗಳ ಹಲವು ಜನ ಸಹ ಸೈಕಲ್ ಪೆಡಲ್ ತುಳಿಯಲು ಆರಂಭಿಸಿದ್ದಾರೆ. ಅವರೆಲ್ಲ ನಮ್ಮ ಆರೋಗ್ಯದಲ್ಲಿ ತುಂಬ ಸುಧಾರಣೆಯಾಗಿದೆ. ಇದಕ್ಕೆ ಕಾರಣರಾದ ನಿರುಪಮಾ ಅವರಿಗೆ ಧನ್ಯವಾದ ಎನ್ನುತ್ತಿದ್ದಾರೆ. ಸೈಕಲ್ ಇಂಧನ ಬೇಡುವುದಿಲ್ಲ, ಪರಿಸರ ಮಾಲಿನ್ಯ ಮಾಡುವುದಿಲ್ಲ, ನಗರ ಪ್ರದೇಶಗಳಲ್ಲಿ ದಟ್ಟಣೆಗೂ ಕಾರಣವಾಗುವುದಿಲ್ಲ. ಬದಲು ಒಳ್ಳೆಯ ಆರೋಗ್ಯವನ್ನು ಮೊಗೆ ಮೊಗೆದು ಕೊಡುತ್ತದೆ. ಹೀಗಾಗಿ ಅದರ ಬಳಕೆ ಹೆಚ್ಚಬೇಕು ಎಂದು ನಿರುಪಮಾ ಹೇಳುತ್ತಾರೆ. ನಮ್ಮ ಬೆಂಗಳೂರಿನ ಈ ಪಾಟಿ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿರುವ ನಮಗೆ, ವಾಹನದ ಕರ್ಕಶ ಧ್ವನಿಯನ್ನೇ ಕಿವಿಯಲ್ಲಿ ತುಂಬಿಕೊಂಡಿರುವ ನಮಗೆ ಅವರ ಸಲಹೆ ಕೇಳಿಸೀತೇ?
ಬನ್ನಿ ಸ್ನೇಹಿತರೆ, ನಾವು ಸೈಕಲ್ ತುಳಿಯೋಣ, ಆರೋಗ್ಯವಂತರಾಗಿ ಬಾಳೋಣ. ಎಲ್ಲ ಮಹಿಳೆಯರಿಗೂ ಎಲ್ಲರಿಗೂ ಸ್ಫೂರ್ತಿಯಾಗಿದ್ದಾರೆ ನಿರುಪಮಾ ಅವರು. ಧನ್ಯವಾದ ಧನ್ಯವಾದಗಳು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.